ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಅಸಮಾನತೆ ಏನು ಇನ್ಇಕ್ವಾಲಿಟಿ ಎಂಬ ಟಾಪಿಕ್ ಮೇಲೆ ಚರ್ಚೆಯನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ಅಸಮಾನತೆ ಅಂದ್ರೆ ಏನು, ಅದು ಒಳಗೊಂಡಿರುವಂತಹ ಪ್ರಮುಖ ಅಂಶಗಳ್ಯಾವು, ಅಸಮಾನತೆ ಹೆಚ್ಚಳಕ್ಕೆ ಕಾರಣಗಳು, ಈ ಒಂದು ಅಂಶವನ್ನ ಇವತ್ತಿನ ಈ ಅವಧಿಯಲ್ಲಿ ಚರ್ಚೆಯನ್ನ ಮಾಡೋಣ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ವಿದ್ಯಾರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ನೋಡ್ರಿ, ಅಸಮಾನತೆ ಅಂದ್ರ ಸಮಾಜದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗ್ಲಿಕ್ಕಂತಂದ್ರ, ಸಮಾಜದಲ್ಲಿ ವಾಸ ಮಾಡುವಂತ ಎಲ್ಲಾ ಜನರಿಗೆ ಸಮಾನವಾದಂತ ಅವಕಾಶ ಸಿಗ್ಲಿಕ್ಕಂತಂದ್ರ, ಸೌಲಭ್ಯಗಳು ಲಭ್ಯ ಆಗ್ಲಿಕ್ಕಂತಂದ್ರ, ಹಕ್ಕುಗಳು ಸಿಗ್ಲಿಕ್ಕಂತಂದ್ರ, ಕೆಲವರಿಗೆ ಹೆಚ್ಚು ಸೌಲಭ್ಯಗಳು ಸಿಗ್ತಾವು, ಇನ್ನು ಕೆಲವರಿಗೆ ಕಡಿಮೆ ಸೌಲಭ್ಯಗಳು ಸಿಗುವಂತ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ, ಅಸಮಾನತೆ ಅಂತ ಕರಿತೀವಿ. ಅಂದ್ರ ಲಭ್ಯವಿರುವಂತ ಎಲ್ಲಾ ಸೌಲಭ್ಯಗಳು ಕೆಲವರಿಗೆ ಹೆಚ್ಚಿಗೆ ಸಿಕ್ಕು, ಕೆಲವರಿಗೆ ಕಡಿಮೆ ಸಿಕ್ಕು ಅಂತಂದ್ರ ಅದ್ ನಾವೇನ್ ಕರಿತೀವಿ, ಅಸಮಾನತೆ ಅಂತೇಳಿ ಕರಿತೀವಿ. ಅಂದ್ರ ಸಂಪತ್ತಾಗ್ಬೋದು, ಆದಾಯ, ಶಿಕ್ಷಣ, ಆರೋಗ್ಯ, ಉದ್ಯೋಗ, ಜಾತಿ, ಲಿಂಗ, ಧರ್ಮ ಇತ್ಯಾದಿಗಳ ಆಧಾರದ ಮೇಲೆ ಉಂಟಾಗುವಂತ ವ್ಯತ್ಯಾಸಕ್ಕೆ ನಾವೇನ್ ಕರಿತೀವಿ, ಅಸಮಾನತೆ ಅಂತೇಳಿ ಕರಿತೀವಿ. ಅಂದ್ರ ಲಭ್ಯವಿರುವಂತ ಎಲ್ಲಾ ಅವಕಾಶಗಳು ಸಮಾನವಾಗಿ ಸಿಗ್ಲಿಕ್ಕಂತಂದ್ರ ಅದಕ್ಕೆ ನಾವು ಅಸಮಾನತೆ ಎಂದು ಕರೆಯುತ್ತೇವೆ ಅಂತೇಳಿ ವಿದ್ಯಾರ್ಥಿಗಳು ಗಮನಿಸಬೇಕು. ಈ ಅಸಮಾನತೆಯಲ್ಲಿ ಬರುವಂತ ಪ್ರಮುಖ ಅಂಶಗಳಂತಂದ್ರ ಪ್ರಮುಖ ಅಂಶಗಳು ಒಂದು ಆರ್ಥಿಕ ಅಸಮಾನ ಅಸಮಾನತೆ ಅಂತೇಳಿ. ಅಂದ್ರ ಈ ಆರ್ಥಿಕ ಅಸಮಾನತೆಯಲ್ಲಿ ಶ್ರೀಮಂತ ಮತ್ತು ಬಡವ ಅಂತೇಳಿ ನಾವು ಮಾಪನವನ್ನ ಮಾಡ್ತೀವಿ. ಈ ಸಾಮಾಜಿಕ ಅಸಮಾನತೆ ಅಂದ್ರ ಜಾತಿ, ಧರ್ಮ, ಲಿಂಗ, ವರ್ಣ ಇತ್ಯಾದಿಗಳ ಆಧಾರದ ಮೇಲೆ ಬೇರ್ಪಡಿಸುವಂತ ಕೆಲಸವನ್ನ ಈ ಅಸಮಾನತೆಯಲ್ಲಿ ಮಾಡಲಾಗ್ತದ. ಇದು ರಾಜಕೀಯ ಅಸಮಾನತೆ ಅಂದ್ರ ರಾಜಕೀಯ ಅವಕಾಶಗಳು ಸಿಗದಿರುವಂತ ಆಧಾರದ ಮೇಲೆ ಈ ಒಂದು ಅಸಮಾನತೆಯನ್ನ ಮಾಪನವನ್ನ ಮಾಡಲಾಗ್ತದ. ಇನ್ನು ಶಿಕ್ಷಣ ಮತ್ತು ಆರೋಗ್ಯ ಅಸಮಾನತೆ ಅಂತಂದ್ರ ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ ಸೌಲಭ್ಯಗಳ ಆಧಾರದ ಮೇಲೆ ಈ ಒಂದು ಅಸಮಾನತೆಯನ್ನ ಮಾಪನವನ್ನ ಮಾಡಲಾಗ್ತದೆ. ಒಂದು ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ, ರಾಜಕೀಯ ಅಸಮಾನತೆ, ಶಿಕ್ಷಣ ಮತ್ತು ಆರೋಗ್ಯ ಅಸಮಾನತೆ. ಓಕೆನಾ? ಇಷ್ಟು ಅರ್ಥ ಮತ್ತು ಅದರಲ್ಲಿ ಬರುವಂತ ಪ್ರಮುಖ ಅಂಶಗಳಾಗಿವೆ. ಈಗ ಈ ಅಸಮಾನತೆ ಹೆಚ್ಚಳಕ್ಕೆ ಕಾರಣಗಳೇನು ಎಂಬುದನ್ನ ಚರ್ಚೆ ಮಾಡೋಣ. ಒಂದನೇದು, ಬೆಲೆಯಲ್ಲಿ ಹೆಚ್ಚಳ ಆತಂತಂದ್ರ ಅಸಮಾನತೆ ಉಂಟಾಗ್ತದ. ಹೇಗೆ ಅಂತಂದ್ರ ವಸ್ತುಗಳ ಬೆಲೆ ಈ ಹೆಚ್ಚಳವಾಗುವುದರಿಂದ ಹೆಚ್ಚಳವಾಗುವುದರಿಂದ ಬಡ ಜನರಿಗೆ ನುಂಗಲಾರದಂತ ತುತ್ತಾಗಿ ಪರಿಗಣಿಸುತ್ತದೆ. ಅಂದ್ರ ವಸ್ತುವಿನ ಬೆಲೆಯಲ್ಲಿ ಹೆಚ್ಚಳವಾತಂದ್ರ ಬಡವರಿಗೆ ಕಷ್ಟ ಆಗ್ತದ. ಈ ಬೆಲೆ ಏರಿಕೆಯು ಎಲ್ಲಾ ವರ್ಗಗಳ ಜನರಿಗೆ ಹೊರೆ ಆಗುವುದದಾದರೂ ಸಾಪೇಕ್ಷವಾಗಿ ಶ್ರೀಮಂತರಿಗಿಂತಲೂ ಬಡವರಿಗೆ ಹೆಚ್ಚಿನ ಹೊರೆಯಾಗುತ್ತದೆ. ನೋಡ್ರಿ, ಹತ್ತರಿಂದ ಬೆಲೆ ನೂರು ರೂಪಾಯಿ ಆತಂತಂದ್ರ, ಬೆಲೆ ಹೆಚ್ಚಿಗೆ ಆತಂತಂದ್ರ, ಈ ಹತ್ತು ರೂಪಾಯಿಂದ ನೂರು ರೂಪಾಯಿ ಆತಂದ್ರ ಇದು ಬಡವನಿಗೆ ಸಮಸ್ಯೆ ಆಗ್ತದ. ಅದು ಶ್ರೀಮಂತರ ಸಮಸ್ಯೆ ಆಗುದಿಲ್ಲ. ಯಾಕಂದ್ರೆ ಅವ್ನು ಶ್ರೀಮಂತರಾಗಿರ್ತಾನ. ಈ ಶ್ರೀಮಂತರಿಗಿಂತ ಜಾಸ್ತಿ ಯಾವಾಗ ಸಮಸ್ಯೆ ಆಗ್ತದ? ಬಡವರಿಗೆ ಸಮಸ್ಯೆ ಆಗ್ತದ. ಹಿಂಗಾಗಿ ಈ ವಸ್ತುವಿನ ಬೆಲೆ ಹೆಚ್ಚಳವಾತಂತಂದ್ರ ಶ್ರೀಮಂತ ಮತ್ತು ಬಡವರ ಮಧ್ಯೆ ಆಗುವಂತ ವ್ಯತ್ಯಾಸ ಏನಾಗತ್ತಿ? ಹೆಚ್ಚಳವಾಗುವಂತ ಒಂದು ಸಂಭವ ಇರ್ತದ. ಇದು ಒಂದನೆಯ ಒಂದು ಕಾರಣ. ಇನ್ನೊಂದು ಯಾವುದು? ಪರೋಕ್ಷ ತೆರಿಗೆಗಳ ಮೇಲುಗೈ ಅಂತೇಳಿ. ಇಲ್ಲಿ ನೋಡ್ರಿ, ಸರಕುಗಳ ಮೇಲೆ ವಿಧಿಸಲಾಗುವ ಪರೋಕ್ಷ ತೆರಿಗೆಗಳು, for example G S T ಆಗ್ಬೋದು. ಜಿ ಎಸ್ ಟಿ ಬಡವರು ಮತ್ತು ಶ್ರೀಮಂತರ ನಡುವೆ ಭೇದವನ್ನ ಮಾಡದೆ ಅನಿವಾರ್ಯವಾಗಿ ಕಡಿಮೆ ಆದಾಯ ಜನರು ಹೆಚ್ಚಿನ ಹೊರೆಯನ್ನ ಹೊರಬೇಕಾಗುತ್ತದೆ. ಇಲ್ಲಿ ನೋಡ್ರಿ, ಒಂದ್ ಯಾವ್ದೋ ವಸ್ತು ಎ ವಸ್ತು ಅಂತ ತಿಳ್ಕೊ, ಇದ್ರ ಮೇಲೆ ಹತ್ತರಷ್ಟು ಟ್ಯಾಕ್ಸ್ ಅನ್ನ ಹಾಕ್ಲಾಗ್ತದೆ, ಹತ್ತರಷ್ಟು ಜಿ ಎಸ್ ಟಿ ಆಯ್ತು. ಈ ವಸ್ತುವನ್ನ ಖರೀದಿ ಮಾಡುವಂತ ಜನಾಂಗ ಶ್ರೀಮಂತರು ಇರ್ತಾರೆ ಮತ್ತು ಬಡವರು ಕೂಡ ಇರ್ತಾರೆ. ಇಲ್ಲಿ ಶ್ರೀಮಂತ ಮತ್ತು ಬಡವ ಎಂಬುದನ್ನು ವ್ಯತ್ಯಾಸ ಮಾಡದೆ ಇವು ಕೂಡ ಹತ್ತು ಟ್ಯಾಕ್ಸ್ ಮಾಡ್ತಾನೆ, ಇವು ಕೂಡ ಹತ್ತರಷ್ಟು ಟ್ಯಾಕ್ಸ್ ಕಟ್ತಾನೆ. ಹಿಂಗಾಗಿ ಇದು ಶ್ರೀಮಂತರಿಗೆ ಅನುಕೂಲ ಆಗ್ತದೆ, ಬಡವರಿಗೆ ಕಷ್ಟ ಆಗ್ತದೆ. ಹೀಗಾಗಿ ಆ ಟ್ಯಾಕ್ಸ್ ಅನ್ನ ವಿಧಿಸುವಾಗ ಬಡವರು ಮತ್ತು ಶ್ರೀಮಂತರ ವ್ಯತ್ಯಾಸ ಮಾಡಿ ಟ್ಯಾಕ್ಸ್ ಹಾಕಿದ್ರೆ ಅಸಮಾನತೆಯನ್ನು ಹೋಗಲಾಡಿಸಬಹುದು. ಅದ್ರಲ್ಲಿ ಒಂದೇ ಟ್ಯಾಕ್ಸ್ ಇರುವುದರಿಂದ ಅಸಮಾನತೆ ಏನಾಗ್ತದ? ಹೆಚ್ಚಳವಾಗುವಂತ ಸಂಭವ ಇರ್ತದ. ಇದು ಎರಡನೇ ಪ್ರಮುಖವಾದಂತ ಕಾರಣ. ಇನ್ನೊಂದು ಯಾವುದು? ಲಾಭಗಳ ಹೆಚ್ಚಳ ಅಂತೇಳಿ. ಇತ್ತೀಚಿನ ದಶಕಗಳಲ್ಲಿ ಅನೇಕ ದೇಶಗಳಲ್ಲಿ ಕಾರ್ಮಿಕರ ವೇತನಗಳಿಗಿಂತ ಲಾಭಗಳು ಹೆಚ್ಚಾಗಿ ಬೆಳೆದಿವೆ. ಅಂದ್ರ ಉದ್ಯಮದಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರ ವೇತನಗಳಿಗಿಂತ ಲಾಭ ಏನಾಗ್ಯಾವು? ಮಾಲೀಕನಿಗೆ ಸಿಗುವಂತ ಲಾಭಗಳು ಹೆಚ್ಚಾಗಿವೆ. ಇದರಿಂದ ಶ್ರೀಮಂತರು ಮತ್ತು ಬಂಡವಾಳಶಾಹಿಗಳು ಆರ್ಥಿಕವಾಗಿ ಉತ್ತಮ ಮಟ್ಟಕ್ಕೇರಲು ಸಾಧ್ಯವಾಗಿದೆ. ಅಂದ್ರೆ ಕೆಲಸ ಮಾಡಿದಕ್ಕ ಕಾರ್ಮಿಕ ಏನ್ ಮಾಡ್ಬೋದು? ಹತ್ತು ರೂಪಾಯಿ ವೇತನವನ್ನ ಪಡ್ಕೊಳ್ಬಹುದು. ಅವು ವೇತನ ಅಷ್ಟ ಸಿಕ್ತೆ. ಆ ಆ- ಆತ ಆದ್ರ ಆ ವ್ಯಕ್ತಿ ತಯಾರು ಮಾಡಿದಂತ ವಸ್ತು ಒಂದು ನೂರು ರೂಪಾಯಿ ಸೇಲ್ ಆಗ್ತದೆ. ನೋಡ್ರಿ, ಕೆಲಸ ಮಾಡುವ ಕೂಲಿ ಕಾರ್ಮಿಕ, ಅವ್ನಿಗೆ ಸಿಗುವಂತ ವೇತನ ಕಡಿಮೆ. ಆ ಆ ವ್ಯಕ್ತಿ ತಯಾರು ಮಾಡಿದಂತ ವಸ್ತುವನ್ನ ಅಧಿಕ ಬೆಲೆಯಲ್ಲಿ ಮಾರಾಟ ಮಾಡಿ ಈ ಶ್ರೀಮಂತರಾಗ್ಬೋದು ಮತ್ತು ಬಂಡವಾಳಶಾಹಿಗಳಾಗ್ಬೋದು, ಅಧಿಕ ಲಾಭವನ್ನ ಗಳಿಸ್ತಾರೆ. ಹೀಗಾಗಿ ಕಾರ್ಮಿಕ ಕಾರ್ಮಿಕವಾಗಿ ಉಳಿತಾನ, ಈ ಶ್ರೀಮಂತ ಮತ್ತು ಬಂಡವಾಳಶಾಹಿಗಳು ಉತ್ತಮವಾಗಿ ಬೆಳವಣಿಗೆಯನ್ನ ಹೊಂದ್ತಾರೆ. ಇದು ಮತ್ತೊಂದು ಪ್ರಮುಖ ಕಾರಣ. ಇನ್ನೊಂದು ಯಾವುದು? ತೆರಿಗೆಯನ್ನ ತಪ್ಪಿಸಿಕೊಳ್ಳುವಿಕೆ. ನೋಡ್ರಿ, ಹೆಚ್ಚಿನ ಆದಾಯವಂತರು ಅಥವಾ ಶ್ರೀಮಂತರು ಶ್ರೀಮಂತರು ಸುಲಭವಾಗಿ ತೆರಿಗೆಯಿಂದ ತಪ್ಪಿಸಿಕೊಳ್ಳುವ ಜಾಮಿಯನ್ನ ಹೊಂದಿರುತ್ತಾರೆ. ಹ್ಮ್. ಶ್ರೀಮಂತ ಇರ್ತಾರಂದ್ರ ಕೆಲವೊಂದು ಲಂಚವನ್ನ ಕೊಡುವುದರ ಮೂಲಕ, ಅಧಿಕಾರಿಗಳನ್ನ ಬುಟ್ಟಿಯಲ್ಲಿ ಹಾಕಿಕೊಳ್ಳುವುದರ ಮೂಲಕ ಟ್ಯಾಕ್ಸ್ ಅನ್ನ ತಪ್ಪಿಸಿಕೊಳ್ಳುವಂತ ಜಾಮಿಯನ್ನ ಶ್ರೀಮಂತರು ಹೊಂದಿರ್ತಾರೆ. ಅವರ ಆದಾಯದಲ್ಲಿ ಹೆಚ್ಚಳ ಉಂಟಾಗಿ ಅಸಮಾನತೆಗಳು ಇನ್ನೂ ಏನಾಗ್ತಾವು? ತೀವ್ರತೆ ಆಗ್ತಾವ.
ಈಗ ಎಷ್ಟು ಆದಾಯ ಇರುತ್ತಲ್ಲ ಅಷ್ಟು ಟ್ಯಾಕ್ಸ್ ಕಟ್ಟಿದ್ರೆ ಅಸಮಾನತೆಯನ್ನು ಹೋಗಲಾಡಿಸಬಹುದು. ಆದ್ರ ಆ ತೆರಿಗೆಯಿಂದ ಶ್ರೀಮಂತರು ತಪ್ಪಿಸಿಕೊಳ್ಳುವುದರಿಂದ ಶ್ರೀಮಂತ ಶ್ರೀಮಂತ ಆಗ್ತಾನ, ಆದ್ರ ಬಡವನಿಗೆ ಆ ತಪ್ಪಿಸಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಬಡವ ಟ್ಯಾಕ್ಸ್ ಕಟ್ಟಿ ಕಟ್ಟಿ ಏನಾಗ್ತಾನ, ಮತ್ತೇನಾಗ್ತಾನ, ಬಡವ ಆಗ್ತಾನ. ಇದು ಮತ್ತೊಂದು ಪ್ರ- ಪ್ರಮುಖವಾದಂತ ಕಾರಣ. ಇನ್ನೊಂದೇನು? ಆರ್ಥಿಕ ಶಕ್ತಿಯ ಕೇಂದ್ರೀಕರಣ. ಇಲ್ಲಿ ನೋಡ್ರಿ, ಶ್ರೀಮಂತ ವರ್ಗದವರು ತಮ್ಮ ಆಸ್ತಿ ಬಲ, ಪ್ರಭಾವದ ಮೂಲಕ ವಿವಿಧ ರೀತಿಯ ಸವಲತ್ತುಗಳನ್ನು, ರಿಯಾಯಿತಿಗಳನ್ನು ಪಡೆಯಲು ಮತ್ತು ಆರ್ಥಿಕ ಶಕ್ತಿಯನ್ನು ಕೇಂದ್ರಿಸಿಕೊಳ್ಳಲು ಅರ್ಹರಾಗಿರ್ತಾರೆ. ಶ್ರೀಮಂತ ಜನ ಏನಿರುತ್ತಲ್ಲ, ತಮ್ಮ ಬಳಿ ಇರುವಂತ ಆಸ್ತಿ ಆಗ್ಬೋದು, ತಮ್ಮ ಒಂದು ಪ್ರಭಾವ ಆಗ್ಬೋದು, ಸರ್ಕಾರದಿಂದ ಬರುವಂತ ಸವಲತ್ತುಗಳಾಗ್ಬೋದು, ರಿಯಾಯಿತಿಗಳಾಗ್ಬೋದು, ಅವುಗಳನ್ನ ಪಡೆದುಕೊಳ್ಳುವಂತ ಆರ್ಥಿಕ ಶಕ್ತಿಯನ್ನ ಶ್ರೀಮಂತರು ಹೊಂದಿರ್ತಾರೆ. ಹೀಗಾಗಿ ಅವೆಲ್ಲಾ ಸೌಲಭ್ಯಗಳನ್ನ, ಬಡವರಿಗೆ ತಲುಪಬೇಕಾದಂತ ಎಲ್ಲಾ ಸೌಲಭ್ಯಗಳನ್ನ ಶ್ರೀಮಂತರು ಬ ಬಳಸಿಕೊಳ್ಳುವುದರಿಂದ ಬಡವರ್ಗದ ಜನರಿಗೆ ಈ ರೀತಿಯ ಸೌಲಭ್ಯಗಳು ಸಿಗೋದಿಲ್ಲ. ಓಕೆನಾ? ಹಿಂಗಾಗಿ ಈ ಅಸಮಾನತೆ ಏನಾಗ್ತದ, ಇನ್ನೂ ಕೂಡ ಹೆಚ್ಚಳ ಆಗ್ತದ. ಇದು ಮತ್ತೊಂದು ಪ್ರಮುಖ ಕಾರಣ. ಇನ್ನೊಂದು ಯಾವುದು? ಅನಭಿವೃದ್ಧಿ ಅಂತೇಳಿ. ಈ ಬಂಡವಾಳದ ಕೊರತೆಯ ಕಾರಣದಿಂದ ಬಹುತೇಕ ಅನಭಿವೃದ್ಧಿ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರ ದೇಶಗಳಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳು ಸೃಷ್ಟಿಸಲು ಸಾಧ್ಯವಾಗಿಲ್ಲ. ದೇಶ ಏನಾದ್ರೂ ಹಿಂದಿತ್ತಂತಂದ್ರ, ಅಭಿವೃದ್ಧಿಶೀಲ ದೇಶವಾಗಿತ್ತಂತಂದ್ರ ಆ ದೇಶದಲ್ಲಿ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡಲು ಸಾಧ್ಯ ಆಗೋದಿಲ್ಲ. ಇದರಿಂದಾಗಿ ನಿರುದ್ಯೋಗ ಸಂಭವಿಸ್ತದ, ಅವಲಂಬನೆ ಪ್ರಮಾಣ ಹೆಚ್ಚಳವಾಗ್ತದ, ಕಡಿಮೆ ಆದಾಯ ಲಭ್ಯವಾಗ್ತದ, ಕೆಳಮಟ್ಟದ ಅನುಭೋಗ ಮತ್ತು ಬಡತನ ಪ್ರಮಾಣ ಹೆಚ್ಚಳವಾಗುವುದರ ಮೂಲಕ ಈ ಅಸಮಾನತೆ ಪ್ರಮಾಣ ಇನ್ನೂ ಕೂಡ ಹೆಚ್ಚಳ ಆಗ್ತದ. ಇನ್ನ ಅಸಮಾನತೆಗೆ ಮತ್ತೊಂದು ಕಾರಣ ಆರ್ಥಿಕ ಕಾರಣಗಳಂತೇಳಿ. ಅದರಲ್ಲಿ ಮತ್ತೆ ಸಬ್ ಪಾಯಿಂಟ್ ಬರ್ತಾವು. ಶ್ರೀಮಂತರ ಕೈಯಲ್ಲಿ ಹೆಚ್ಚಿನ ಸಂಪತ್ತು ಕೇಂದ್ರೀಕರಣ, ಬಡವರಿಗೆ ಉದ್ಯೋಗದ ಕೊರತೆ ಮತ್ತು ಕಡಿಮೆ ವೇತನ, ಭೂಮಿ, ಕೈಗಾರಿಕೆ ಮತ್ತು ತಂತ್ರಜ್ಞಾನಗಳ ಅಸಮಾನ ಹಂಚಿಕೆ, ಜಾಗತೀಕರಣದಿಂದಾಗಿ ಬಡವರು ಇನ್ನಷ್ಟು ಬಡವರಾಗುವುದು ಮತ್ತು ಶ್ರೀಮಂತರಿಗೆ ಹೆಚ್ಚುವರಿ ಲಾಭ. ಇವು ಆರ್ಥಿಕ ಕಾರಣದಿಂದ ಅಸಮಾನತೆ ಹೆಚ್ಚಳವಾಗಿದೆ. ಇನ್ನೊಂದು ಯಾವುದು? ಶಿಕ್ಷಣ ಮತ್ತು ಕೌಶಲ್ಯದಲ್ಲಿ ವ್ಯತ್ಯಾಸ. ಇಲ್ಲಿ ನೋಡ್ರಿ, ಗುಣಮಟ್ಟದ ಶಿಕ್ಷಣ ಬಡವರಿಗೆ ಸಿಕ್ಕಿಲ್ಲ, ಕೌಶಲ್ಯಗಳ ಕೊರತೆಯಿಂದ ಉತ್ತಮ ಉದ್ಯೋಗ ಸಿಕ್ಕಿಲ್ಲ, ಗ್ರಾಮೀಣ ಮತ್ತು ನಗರ ಪ್ರದೇಶದ ನಡುವೆ ಶಿಕ್ಷಣದ ಅಂತರದಿಂದಾಗಿ ಏನ್ ಹೆಚ್ಚಳವಾಗಿದೆ? ಈ ಅಸಮಾನತೆ ಪ್ರಮಾಣ ಹೆಚ್ಚಳವಾಗಿದೆ. ಇದು ಎಂಟನೆಯ ಕಾರಣ. ಒಂಬತ್ತು, ಸಾಮಾಜಿಕ ಕಾರಣ ಅಂತೇಳಿ. ಅದರಲ್ಲಿ ಮತ್ತೆ ಕೆಲವೊಂದು ಸಬ್ ಪಾಯಿಂಟ್ ಬರ್ತಾವು. ಜಾತಿ ವರ್ಣ ವ್ಯವಸ್ಥೆಯಿಂದ ಉಂಟಾಗುವಂತ ಭೇದ ಭಾವ, ಲಿಂಗ ಅಸಮಾನತೆ, ಅಂದ್ರೆ ಮಹಿಳೆಯರಿಗೆ ಸಮಾನ ಅವಕಾಶಗಳು ಇನ್ನೂ ಕೂಡ ಸಿಕ್ಕಿಲ್ಲ, ಧರ್ಮ, ಭಾಷೆ, ಸಮುದಾಯದ ಆಧಾರದ ಮೇಲೆ ಭೇದ ಭಾವವನ್ನ ಮಾಡಲಾಗ್ತದ. ಇನ್ನು ಭೌಗೋಳಿಕ ಕಾರಣ ಅಂತಂದ್ರ ಗ್ರಾಮಗಳಲ್ಲಿ ಮೂಲ ಸೌಕರ್ಯದ ಕೊರತೆ, ಹಿಂದುಳಿದ ಪ್ರದೇಶಗಳು ಅಭಿವೃದ್ಧಿಯನ್ನ ಪಡೆದಿಲ್ಲ. ನಗರಗಳಲ್ಲಿ ಮಾತ್ರ ಆರ್ಥಿಕ ಅವಕಾಶಗಳು ಕೇಂದ್ರೀಕರಣವಾಗಿವೆ. ಇವು ಭೌಗೋಳಿಕ ಅಂಶಗಳು. ಇನ್ನು ರಾಜಕೀಯ ಕಾರಣ ಅಂತಂದ್ರೆ ಮತ್ತು ಆಡಳಿತಾತ್ಮಕ ಕಾರಣಗಳು. ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವರಿಗೆ ಸಮಾನ ಪ್ರತಿನಿಧಿತ್ವ ಸಿಕ್ಕಿಲ್ಲ. ನೀತಿಗಳನ್ನ ಅಸಮಾನವಾಗಿ ಅನುಷ್ಠಾನಕ್ಕೆ ತರಲಾಗಿದೆ. ಈ ಭ್ರಷ್ಟಾಚಾರ ಮತ್ತು ಅಸಮ ನೀತಿಗಳ ಅನುಸರಣೆಯಿಂದ ಬಡತನ ಏನು ಅಸಮಾನತೆ ಪ್ರಮಾಣ ಹೆಚ್ಚಳ ಆಗಿದೆ. ಲಾಸ್ಟ್ ಯಾವುದು? ಮಿತಿ ಮೀರಿದ ಜನಸಂಖ್ಯೆ ಅಂತೇಳಿ. ಜನಸಂಖ್ಯೆ ಪ್ರಮಾಣ ಎಷ್ಟ್ ಎಷ್ಟ್ ಹೆಚ್ಚಿಗೆ ಆಗತ್ತಲ್ಲ, ಅಷ್ಟು ಅಸಮಾನತೆ ಪ್ರಮಾಣ ಹೆಚ್ಚಳ ಆಗ್ತದ. ಓಕೆನಾ? ಇದು ಹನ್ನೆರಡನೇ ಪ್ರಮುಖ ಕಾರಣ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಆ ಅಸಮಾನತೆ ಅಂದ್ರೇನು, ಅದು ಒಳಗೊಂಡಿರುವಂತ ಪ್ರಮುಖ ಅಂಶಗಳು, ಈ ಅಸಮಾನತೆ ಹೆಚ್ಚಳಕ್ಕೆ ಆ ಕಾರಣವಾಗುವಂತ ಅಂಶಗಳ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. ಓಕೆನಾ? ಇಲ್ಲಿಯ ತನಕ ಆ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.